ಕೊನೆಯ ದಿನ Hassanambe ಉತ್ಸವ ಏನು ಅಕ್ಟೋಬರ್ ಒಂಬತ್ತನೇ ತಾರೀಕು ಹಾಸನಾಂಬೆಯ ಗರ್ಭಗುಡಿ ಬಾಗಿಲನ್ನು ತೆರೆಯಲಾಗಿತ್ತು. ಸೊ ನಂತರದಲ್ಲಿ ಇವತ್ತು ಬಾಗಿಲು ಹಾಕ್ತಕ್ಕಂಥ ದಿನ. ಮೇಡಮ್, ಜಿಲ್ಲಾಧಿಕಾರಿ ನಮ್ಮ ಜೊತೆಗಿದ್ದಾರೆ. ಮೇಡಮ್, ಇವತ್ತು ಕೊನೆಯ ದಿನ, ಈ ಕ್ಷಣದಲ್ಲಿ ನೀವು ಕೂಡ ಕೆಂಡ ಹಾಯ್ದಿದ್ದಾರೆ, ಹೇಗಿತ್ತು ಈ ಒಂದು ಸಂದರ್ಭ?
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಮಗೆ ಸ್ವಲ್ಪ ಭಯನೇ ಇತ್ತು. ನಮಗೆ ಅಲ್ಲ, ಜನಗಳು ಕೆಂಡ ಹಾಯ್ತಿದ್ದಾರೆ ಅಂದರೆ ನಮಗೆ ಅದರ ಸುರಕ್ಷತೆ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ವಿ. ಇಲ್ಲಿ ಆಂಬುಲೆನ್ಸ್ ಮತ್ತು ಫೈರ್ ಇಂಜಿನ್ ಎಲ್ಲರೂ ತಯಾರಾಗಿದ್ದರು. ನಾನು ಇದೇ ಮೊದಲನೇ ಬಾರಿಗೆ ಕೆಂಡ ಹಾಕ್ತಿರೋದು, ನೋಡ್ತಾ ಇರೋದು, ಈ ಜಾತ್ರೆ ನೋಡ್ತಾ ಇರೋದು. ಮತ್ತು ಈ ರೀತಿ ಕೆಂಡ ಆಯ್ದು ಮೊದಲೆಲ್ಲ ಕೇಳ್ತಾ ಇದ್ವಿ, ಯಾವತ್ತೂ ನಾನು ಹೋಗಿರ್ಲಿಲ್ಲ, ಮತ್ತು ನೋಡಿರ್ಲಿಲ್ಲ, ಭಾಗವಹಿಸಿರ್ಲಿಲ್ಲ. ಜೀವನದಲ್ಲಿ ನಾನು ಮೊದಲ ಬಾರಿಗೆ ಭಾಗವಹಿಸಿದೆ. ಜೊತೆಗೆ ನಮ್ಮ ಹೆಣ್ಮಕ್ಳು ಆ ಕುಂಭವನ್ನು ಹೊತ್ಕೊಂಡು ಅವರು ಮೊದಲು ಎಷ್ಟೋ ಜನ ತುಳಿತಾ ಹೋದರು ಕೆಂಡವನ್ನು. ಅರೆ, ಅವರು ನಮ್ಮ ಹೆಣ್ಮಕ್ಳು ತುಳಿತಾ ಇರಬೇಕಾದ್ರೆ ನಮಗೆ ಯಾಕೆ ಆಗಲ್ಲ ಅಂತ ಹೇಳಿ ನಾನು ಒಂದು ಪ್ರಯೋಗ ಮಾಡಿ ಬಿಡೋಣ ಅಂತ ಹೇಳಿ ಜಸ್ಟ್ ನಾನು ಒಂದು ಮಾಡಿದೆ, ಆಯ್ದು ಹೋದೆ. ತುಂಬಾ ಏನೂ ತೊಂದರೆ ಆಗಲಿಲ್ಲ, ಬಟ್ ಬೀಳಬಾರ್ದು ಅಷ್ಟೇ ಅಲ್ಲಿ. ಆಮೇಲೆ ಫ್ಯೂ ಸೆಕೆಂಡ್ಸ್ ಅಂದರೆ ಎಷ್ಟು ಕ್ವಿಕ್ಕಾಗಿ ರನ್ ಆಗ್ತೀವೋ ಅದು ಅಷ್ಟು ಸೇಫಾಗಿ ಇರ್ತದೆ. ಸ್ವಲ್ಪ ರನ್ ಮಾಡಬೇಕು ಅಷ್ಟೇ.
Hassanambe ದರ್ಶನೋತ್ಸವ ಬಹುತೇಕ ಕೊನೆಯ ಹಂತಕ್ಕೆ ಬಂದಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗರ್ಭಗುಡಿ ಬಾಗಿಲು ಮುಚ್ಚುತ್ತೆ. ಈ ಕ್ಷಣಕ್ಕೂ ಕೂಡ ಈ ಸಂಭ್ರಮ ನೋಡ್ತಾ ಇದ್ರೆ ಏನು ಅನಿಸುತ್ತೆ? ಏನು ಅನಿಸುತ್ತೆ?
ತುಂಬ ಖುಷಿ ಆಗ್ತಿದೆ. ಜನಗಳು ಎಷ್ಟು ಭಕ್ತಿಪೂರ್ವಕವಾಗಿ ಸಂಭ್ರಮವಾಗಿ ಒಂದು ಜಾತ್ರಾ ವಾತಾವರಣ ಇದೆ, ಎಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ಆಮೇಲೆ ಇದುವರೆಗೂ ನಮ್ಮ ಅಕ್ಟೋಬರ್ ಒಂಬತ್ತನೇ ತಾರೀಕಿಂದ ಇಲ್ಲಿಯವರೆಗೂ ಎಷ್ಟು ಸುಗಮವಾಗಿ, ಸಂತೋಷದಿಂದ, ವೈಭವವಾಗಿ ನಮ್ಮ ಜಾತ್ರಾ ಮಹೋತ್ಸವ ಸಂಪೂರ್ಣ ಆಗಿದೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ ಎಷ್ಟು ಒಳ್ಳೆಯ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಜನರು ತುಂಬ ಸಂತೋಷವಾಗಿದ್ದಾರೆ, ಅವರು ಸಂತೋಷವಾಗಿದ್ದರೆ ನಾವು ಸಂತೋಷವಾಗಿದ್ದೇವೆ.
ಈಗ ಈ ಕೊನೆಯ ಹಂತದಲ್ಲಿ ಏನೆಲ್ಲ ಪೂಜೆಗಳಿರುತ್ತೆ ಮತ್ತೆ ಎಷ್ಟೊತ್ತಿಗೆ ಬಾಗಿಲು ಗರ್ಭ ಗರ್ಭಗುಡಿ ಬಾಗಿಲು ಮುಚ್ಚುತ್ತೆ ಮತ್ತೆ ಅಧಿಕೃತವಾಗಿ ಈಗ ಸಾರ್ವಜನಿಕ ದರ್ಶನ ಕೊನೆಯಾಗಿದೆ ಬಹುತೇಕ.
ಹೌದು ಹೌದು, ಯಾಕಂದರೆ ನಾನು ನಿನ್ನೆ ಹೇಳ್ದಾಗೆ ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗಿನ ಜಾವ ಏಳು ಗಂಟೆವರೆಗೆ ಭಕ್ತಾದಿಗಳಿಗೆ ತಾಯಿ ಹಾಸನಾಂಬ ದರ್ಶನಕ್ಕೆ ಅವಕಾಶ ಇತ್ತು. ಅವರು ದರ್ಶನವನ್ನು ಮಾಡಿದ್ದಾರೆ. ಸೊ ಈಗ ಮತ್ತೆ ತಾಯಿಯ ಬಾಗಿಲನ್ನ, ದೇವಸ್ಥಾನದ ಬಾಗಿಲು ಈಗ ದರ್ಶನ ನಡೀತಾ ಇದೆ. ಕೊನೆಯ ದರ್ಶನ ಇದೆಲ್ಲ ಅಂದರೆ ಸ್ಥಳೀಯರಿಗೆ, ಸ್ಥಳೀಯ ನಿವಾಸಿಗಳಿಗೆ. ಇದರ ನಂತರ ಅಲ್ಲಿನ ಮತ್ತೆ ಬಂದ ಅದು ಬಂದಾಗುತ್ತೆ. ಅಲ್ಲಿನ ಒಡವೆ ವಸ್ತ್ರಗಳನ್ನೆಲ್ಲ ಅವರು ಅಲಂಕಾರನೆಲ್ಲ ತೆಗಿತಾರೆ. ಶಾಸ್ತ್ರೋಕ್ತವಾಗಿ ಸುಮಾರು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಮಧ್ಯದಲ್ಲಿ ಹಿರಿಯರ, ಗುರು ಹಿರಿಯರ ಸಮ್ಮುಖದಲ್ಲಿ, ಅದರಲ್ಲೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಹಿರಿಯ ಗುರು ಹಿರಿಯರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಬಾಗಿಲನ್ನು ಮುಚ್ಚಲಾಗುವುದು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಗೆ.
ಕೊನೆಯದಾಗಿ ಮೇಡಮ್, ಈ ವರ್ಷದ Hassanambe ಉತ್ಸವ ಇತಿಹಾಸದಲ್ಲಿ ಒಂದು ರೀತಿ ದಾಖಲಾಗೋ ರೀತಿಯಲ್ಲಿ ಯಶ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ತುಂಬ ಸಂತೋಷ. ಇದು ಎಲ್ಲ ಕ್ರೆಡಿಟ್ ತಾಯಿ ಹಾಸನಾಂಬಗೆ, ಸಿದ್ದೇಶ್ವರ ಸ್ವಾಮೀಜಿಗೆ ಸಲ್ಲಿಸ್ಬೇಕು, ಸಲ್ಲಬೇಕು. ಎಲ್ಲರಿಗೂ ಹೆಮ್ಮೆ ಇದೆ.